Hi sir, ನಮಸ್ತೆ.
ನಮಸ್ತೆ
ಸೊ ನಿಮ್ಮ ಒಂದು ಶಾಲೆಯಲ್ಲಿ ಒಂದು ವಿಭಿನ್ನವಾಗಿರುವಂತಹ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀರಾ. ಸೊ ಮೊದಲಿಗೆ ಇಂತಹ ಒಂದು ಕಾರ್ಯಕ್ರಮವನ್ನ ನಾನು ಎಲ್ಲಿ ಮುಂಚೆ ನೋಡಲಿಲ್ಲ, ಯಾವುದೇ ಶಾಲೆಗಳಲ್ಲೂ ಕೂಡ, ಮೇ ಬಿ ನಮ್ಮ ವೀಕ್ಷಕರು ಕೂಡ ನೋಡಿರೋದಿಲ್ಲ ಅಂತ ಅನ್ಕೊಳ್ತೀನಿ. ಆ, ನಮ್ಮ ಒಂದು ದೇಶೀಯ ಸೊಗಡನ್ನ ಶಾಲೆಗೆ ಕರ್ಕೊಂಡು ಬಂದಿದ್ದೀರಾ. ಅಷ್ಟೇ ಅಲ್ಲದೆ ಜೈ ಜವಾನ್ ಜೈ ಕಿಸಾನ್ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಮೇರೆಗೆ ಸೊ ಜೈ ಜವಾನ್ ಆಗಿರ್ಲಿ ಜೈ ಕಿಸಾನ್ ಆಗಿರ್ಲಿ ಎರಡೂ ಬಗ್ಗೆ ಕೂಡ ಮಕ್ಕಳಲ್ಲಿ ತರಬೇತಿಯನ್ನ ಕೊಟ್ಟು ಮಕ್ಕಳನ್ನ ಚೆನ್ನಾಗಿ ಪ್ರಿಪೇರ್ ಮಾಡಿ ಮಕ್ಕಳೇ ಅದ್ರ ಬಗ್ಗೆ ತಿಳ್ಕೊಂಡು ಮಾತಾಡೋ ಹಂಗೆ ಮಾಡಿದ್ದೀರಾ. First of all congrats, program ತುಂಬಾ ಚೆನ್ನಾಗಿ ಕಂಡಕ್ಟ್ ಮಾಡಿದ್ದೀರಾ ಅಂಡ್ ತುಂಬಾ ಚೆನ್ನಾಗಿ ಬಂದಿದೆ. ಏನ್ ಹೇಳ್ತೀರಾ ಸರ್ ನಮ್ಮ ವೀಕ್ಷಕರೊಟ್ಟಿಗೆ?
ಮೇಡಮ್. ಮೊದಲನೇದಾಗಿ ನೀವು ಬಂದಿದ್ದಕ್ಕೆ ನಮ್ಮ ಶಾಲೆಗೆ ತುಂಬ thanks, ಧನ್ಯವಾದಗಳು.
ಹಾ, ಓಕೆ.
ವೆರಿ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಇವತ್ತು ಜನ ಸೇರ್ಸೋದಕ್ಕೆ ಎರಡೇ ವಿಚಾರ.
ಹ್ಮ್ ಹ್ಮ್ ಓಕೆ, ಹಾ, ಕಾರ್ಯಕ್ರಮ ಮಾಡ್ಬೇಕು.
ಒಂದು ಹಬ್ಬ ಮಾಡಬೇಕು, ಇಲ್ಲ ಅಂದ್ರೆ ಏನಾದರೂ ಒಂದು ಕಾರ್ಯಕ್ರಮ ಮಾಡಬೇಕು.
ಹೌದು, ಓಕೆ.
ಇಲ್ಲಿ ಅದು ಎರಡೂ ಇದೆ, ಹಬ್ಬನೂ ಇದೆ, ಕಾರ್ಯಕ್ರಮನೂ ಹೌದು.
ಹ್ಮ್ ಹ್ಮ್ ಹ್ಮ್
ಇವತ್ತಿನ ಮಕ್ಕಳಿಗೆ ಈ ಅವೇರ್ನೆಸ್ ಇಲ್ಲ.
ಹ್ಮ್
ಅವರೆಲ್ಲ ಇವಾಗ ಮೊಬೈಲ್ ಹಿಂದೆ ಓಡ್ತಾ ಇದ್ದಾರೆ.
ಹೌದು ಹೌದು ಹೌದು.
ಫೈವ್ ಜಿ ನೆಟ್ವರ್ಕು, ಪಬ್ಜಿ ಅಥವಾ ಏನು ನಾವು ಸೋಷಿಯಲ್ ಮೀಡಿಯಾ ಅಂತ ಕರಿತೀವಿ ಎಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್
ಬಟ್ ಇವಾಗ ನಮ್ಮ ಪರಂಪರೆ ಇದು, ಇತಿಹಾಸ ಇದು.
ಹ್ಮ್ ಹ್ಮ್
ಸೊ ಇವಾಗ ನೋಡಿ, ಇವಾಗ ಕೆಲವು ಕಡೆ ಮಾತ್ರನೇ ಎತ್ತುಗಳ ಜಾತ್ರೆ ನಡೀತಾ ಇದೆ, ತೇರುಗಳು ನಡೀತಾ ಇದೆ.
ಹೌದು, ಹಾ, ಹೌದು, ಹಾ.
ಯಾಕೆ ಹಂಗೆ ನಡೆಯುತ್ತೆ ಅಂದ್ರೆ, ತೇರು ಜಾತ್ರೆ ಏನ್ ಸಂಕೇತ ಮಾಡುತ್ತೆ ಅಂದ್ರೆ ಮನೆ ಮಂದಿ ಎಲ್ಲ ಸೇರ್ಕೊಳ್ಳಿ, ಒಗ್ಗಟ್ಟಲ್ಲಿ ನಿಂತ್ಕೊಳ್ಳಿ, ಖುಷಿನ ಹಂಚ್ಕೊಳ್ಳಿ ಅನ್ನೋ ಕಾರ್ಯಕ್ರಮ.
ಹ್ಮ್ ಹೌದು. ಹ್ಮ್ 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 ಹಂಚ್ಕೊಳ್ಳಿ. ಓಕೆ.
ಇವಾಗ ಈ ಮಕ್ಕಳು ಎಲ್ಲ ಮರಿತಾ ಇದ್ದಾರೆ ಅದನ್ನ.
ಹ್ಮ್
ಸೊ ಆ ರೂಟ್ಗೆ ಕರ್ಕೊಂಡೋಗೋ ಥೀಮ್ ನಮ್ದು ಅಷ್ಟೇ.
ಹ್ಮ್
ಎಲ್ಲ ಸ್ಕೂಲಲ್ಲೂ ಹೆಂಗೆ ಅಂತ ಹೇಳಿದ್ರೆ, ಇವಾಗ ಒಂದು ಏನೋ ಒಂದು ಫಿಲಮ್ ಸಾಂಗ್ಗೋ ಅಥವಾ ಏನೋ ಒಂದು ಥೀಮ್ ಇಟ್ಕೊಂಡು, ಸಾಮಾನ್ಯವಾಗಿ ಎಲ್ಲಾ ಶಾಲೆಗಳಲ್ಲೂ ನಾವು ಮುಂಚೆ ಎಲ್ಲ ಕಲ್ತಿದ್ದು ಹೆಂಗೆ ಅಂದ್ರೆ, ಒಂದು ಫಿಲಮ್ ಸಾಂಗಿಗೆ ಡ್ಯಾನ್ಸ್ ಮಾಡಿಸೋರು, ಒಂದು ತಿಂಗಳೆಲ್ಲ ಪ್ರಾಕ್ಟೀಸ್ ಮಾಡಿಸೋರು, ಒಂದಿನ ಎರಡು ದಿನ ಅದನ್ನ ಪರ್ಫಾರ್ಮ್ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್ ಹೌದೌದೌದು. ಹ್ಮ್
ಸೊ ಅಲ್ಲಿಗೆ ಆ ಸ್ಕೂಲ್ ಡೇ ಮುಗಿತಾ ಇತ್ತು.
ಹೌದು. ಹ್ಮ್
ಇವಾಗ ನಾವು ಕಲ್ಸೋದೇ ಬೇಡ, ಮಕ್ಕಳೇ ಕಲಿತಾ ಇದ್ದಾರೆ ಇವತ್ತು ಇನ್ಸ್ಟಾಗ್ರಾಮ್ ರೀಲ್ಸ್ ಅಲ್ಲೆಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಅದನ್ನು ಹೊರತುಪಡಿಸಿ ನಾವು ಮಕ್ಳಿಗೆ ಏನ್ ಎಜುಕೇಟ್ ಮಾಡಕ್ ಸಾಧ್ಯ, ಈ ತರ ಒಂದು ಥೀಮ್ ಇಟ್ಕೊಂಡು ಸೋಷಿಯಲ್ ಕಾಸ್, ಸೋಷಿಯಲ್ ಅವೇರ್ನೆಸ್ ಇಟ್ಕೊಂಡು ನಮ್ಮ ಶಾಲೆಯಲ್ಲಿ ನಾವು ಮಾಡ್ತಾ ಬಂದ್ವಿ.
ಹ್ಮ್ ಹ್ಮ್ ಹ್ಮ್
ಸೊ ಅದರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ಹೇಳ್ದಂಗೆ ಜೈ ಜವಾನ್ ಜೈ ಕಿಸಾನು ಎರಡೂ ಕೂಡ ಸೋಲ್ಜರ್ಸ್ ಮತ್ತೆ ರೈತರು ಬೆನ್ನೆಲುಬು ನಮ್ಮ ದೇಶಕ್ಕೆ.
ಹ್ಮ್
ಸೊ ಆ ಥೀಮ್ ಇಟ್ಕೊಂಡು ವರ್ಕ್ ಮಾಡಿದ್ವಿ. ಮಕ್ಳ ಕೈಯಲ್ಲಿ ಕೃಷಿ ಮಾಡಿಸ್ಬೇಕು ಅನ್ನೋ ಥಾಟ್ ಬಂತು.
ಹ್ಮ್
ಅದಾದ್ಮೇಲೆ ಇವಾಗ ನಮ್ಮ ಸೈನಿಕರು ಹೇಗೆ, ಅವರ ಜೀವನ ಶೈಲಿ ಹೇಗಿರುತ್ತೆ ಅದನ್ನ ಮಕ್ಳಿಗೆ ತಿಳಿಸ್ಬೇಕು ಅನ್ನೋದು ಒಂದು ಥಾಟ್ ಬಂತು.
ಹ್ಮ್ ಓಕೆ. ಹ್ಮ್
ಸೊ ಬಾರ್ಡರ್ಗೆ Andaman Nicobar, D R D O, Jammu Kashmir ಅಲ್ಲಿಗೆಲ್ಲ ನಮ್ಮ ಮಕ್ಕಳನ್ನ ಕರ್ಕೊಂಡೋಗಿ ಸೋಲ್ಜರ್ಸ್ನ ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂತೇಳಿ ತಿಳಿಸ್ಪಡಿದ್ವಿ.
ಹ್ಮ್
ಸೊ ಇವಾಗ ಅಗ್ರಿಕಲ್ಚರ್ ಅಂತ ಬಂದಾಗ ಇದು ನನಗೆ ತುಂಬಾ ಇಷ್ಟವಾಗಿರೋದು. ಆಮೇಲೆ ನಾವು ಬೇಸಿಕಲಿ ರೈತರಾಗಿರೋದ್ರಿಂದ ನನಗೆ ಗೊತ್ತಿರೋ ವಿಚಾರ.
ಹ್ಮ್
ಎರಡನೇದು, ಚಿಕ್ಕ ವಯಸ್ಸಿಂದ ನಾವು ಹಸುಗಳನ್ನ, ದನಕರುಗಳನ್ನ, ಎಸ್ಪೆಷಲಿ hallikar ಎತ್ತುಗಳನ್ನ ಸಾಕಿರೋದ್ರಿಂದ ನಮಗೆ ಕೃಷಿ ಖುಷಿ ನಮಗೆ.
ಹೌದೌದು.
ಸೊ ಹಂಗಾಗಿ ಅದೊಂದು ನನಗೆ ಆಪರ್ಚುನಿಟಿ ಸಿಕ್ತು ಮಕ್ಕಳಿಗೆಲ್ಲ ವ್ಯವಸಾಯ ಹೇಳ್ಕೊಡೋದಕ್ಕೆ.
ಹಾ. ಹ್ಮ್
ಸೊ ಸುಮಾರು ಒಂದು ಎಂಟುನೂರಿಂದ ಒಂಬೈನೂರು ಜನ ಮಕ್ಕಳಿಗೆ ನಾವು ಏನೋ ಕೃಷಿ ಮಾಡಿಸಿದೀವಿ ಅಂತ ಹೇಳೋದಕ್ಕೆ ಖುಷಿ ಪಡ್ತೀನಿ.
ಹ್ಮ್ ಓಕೆ. ಹಾ.
ಸೊ ಮಕ್ಕಳು ಸುಮಾರು ಒಂದು ಇಪ್ಪತ್ತೆರಡು ವೆರೈಟಿ ತರಕಾರಿಗಳನ್ನ ನಾವು ಮಕ್ಳ ಕಡೆಯಿಂದ ಬೆಳೆಸಿದ್ವಿ.
ಹ್ಮ್ ಹ್ಮ್ ಹ್ಮ್
ಸೊ ಮಕ್ಕಳು ಎಂಜಾಯ್ ಮಾಡಿದ್ರು. ಇದೇ ನಾಟಿ ಹಸುಗಳದ್ದು ಸಗಣಿ ಗಂಜಲಗಳನ್ನ ಉಪಯೋಗಿಸ್ಕೊಂಡು ಮಕ್ಕಳು ಜೀವಾಮೃತ, ಬೀಜಾಮೃತಗಳನ್ನ ಮಾಡಿದ್ರು.
ಹ್ಮ್ ಹ್ಮ್ ಓಕೆ.
ಸೊ ಅಲ್ಟಿಮೇಟ್ಲಿ ಕೊನೆ ನಮ್ಮ ಫಂಕ್ಷನ್ ಹೆಂಗ್ ಬರ್ಬೇಕಂತಂದಾಗ ಒಂದು ಥೀಮ್ ಇತ್ತು, ಈ ಥರ ಬರಬೇಕು, ಮಕ್ಳು ಏನೇನು ಮಾಡಿದಾರೆ ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಬೇಕು.
ಹ್ಮ್ ಹ್ಮ್
ನೋಡಿ, ನೂರ ಮೂವತ್ತು ವೆರೈಟಿ ಭತ್ತಗಳನ್ನ ಬೆಳೆಸಿದೀವಿ.
ಹಾ
ಅದ್ರ ಜೊತೆಗೆ ಇದೆಲ್ಲ ಜೈ ಕಿಸಾನ್ ಮಾಡಿದ್ಮೇಲೆ ನಮಗೆ ನಮ್ಮ ದನ ಇಲ್ಲ ಅಂದ್ರೆ ಆದ್ರೂ ಆ ಪ್ರೋಗ್ರಾಮ್ಗೆ ಕಳೆನೇ ಇರೋದಿಲ್ಲ ಅಂತ ಅನ್ಸ್ತು ನಮಗೆ.
ಹ್ಮ್ ಹೌದೌದು, ಕಳೆ ಇರೋದಿಲ್ಲ. ಹೌದು. ಹಾ
ಸೊ ಫಸ್ಟ್ ಥಾಟ್ ಬಂದಿದ್ದು ಅದು first thought always the best.
ಹ್ಮ್
ನಮ್ಮ hallikar ತರಿಸ್ಬೇಕು ಅಂತ ನನಗೆ ಭಾಳ ಇಷ್ಟ ಇತ್ತು.
ಹಾ ಹೌದೌದು ಹೌದೌದೌದು.
ಯಾಕೆಂದ್ರೆ ನಮ್ಮ ಬ್ರೀಡ್ ಅಲ್ವಾ, ಪ್ರೌಡ್ ಬ್ರೀಡ್ ಇದು. ಸೊ ಹಂಗಾಗಿ hallikar ಅಂತ ಸ್ಟಾರ್ಟ್ ಆಗಿ ಪ್ರೊಸೆಷನ್ಗೆಲ್ಲ ನಮ್ಮ hallikar ಇದ್ರೇನೆ ಅದು ಚಂದ, ಆ ಪ್ರೊಸೆಷನ್ಗೆ ಒಂದು ಕಳೆ.
ಹಾ ಚಂದ, ಆ ಕಳೆ ಇರುತ್ತೆ.
ಸೊ ಅದ್ರ ಜೊತೆಗೆ ಬರೀ hallikar ಬಗ್ಗೆನೇ ಹೇಳಿದ್ರೆ ಮಕ್ಕಳು ಅದಕ್ಕೆ ಸ್ಟಿಕ್ ಆನ್ ಆಗ್ತಾರೆ. ಎಲ್ಲವೂ ನಮ್ಮ ದೇಶಿ ತಳಿನೇ. ಸೊ ನಾವು ಇಂಡಿಯನ್ಸ್ ಆಗಿರೋದ್ರಿಂದ ಇವಾಗ ನೋಡಿ, Hallikar is good for look, Hallikar is good for passion, Hallikar is good for speed, ಎಲ್ಲದೂ ಚೆನ್ನಾಗಿದೆ.
hmm ಹೌದು. ಹ್ಮ್ ಹಾ
ಬಟ್ <clears throat> ಇವಾಗ ಗಿರ್ತಳಿ ಇದೆ, ಸಾಯಿವಾಲ್ ಇದೆ, ಮಲ್ನಾಡ್ ಗಿಡ್ಡ ಇದೆ, ಆಮೇಲೆ ಕಾಂಕ್ರೇಜ್ ಇದೆ, ಅವೆಲ್ಲವೂ ಮೆಡಿಸಿನಲ್ ವ್ಯಾಲ್ಯೂ ಹೊಂದಿರತಕ್ಕಂಥ ಭಾರತೀಯ ದೇಸಿ ತಳಿ.
ಹ್ಮ್ ದೇಶೀಯ ತಳಿಗಳು, ಹೌದು.
ಸೊ ಇದೊಂದಕ್ಕೆ ಸ್ಟಿಕ್ಕನ್ ಆಗಿ ಮಕ್ಳಿಗೆ ಇದೊಂದೇ ಹೇಳ್ಕೊಟ್ರೆ ಉಳಿದಿದ್ದನ್ನ ಇನ್ಯಾವಾಗ ಹೇಳ್ಕೊಡೋದು ಅನ್ನೋ ಥಾಟ್ ಬಂತು ನಮಗೆ.
ಹ್ಮ್ ಹ್ಮ್
ಸೊ ಹಂಗಾಗಿ ನಾ ಎಲ್ಲಾ ರೈತರು ನನಗೆ ಕಾಂಟ್ಯಾಕ್ಟ್ ಇರೋಂಥ ರೈತರುಗಳೆಲ್ಲರ ಹತ್ರ ಹೋಗಿ ಈ ತರ ನಮ್ಮ ಫಂಕ್ಷನ್ ಮಾಡ್ತಾ ಇದೀವಿ, ನಿಮ್ಮ ಒಂದು ತಳಿನ ನಮ್ಮ ಶಾಲೆಗೆ ಕಳ್ಸ್ಕೊಡ್ರಿ ಅಂತಂದಾಗ ನಿಜಕ್ಕೂ ಭಾಳ ಹೆಮ್ಮೆ ವಿಚಾರ, ಭಾಳ ಖುಷಿ ವಿಚಾರ ನನಗೆ.
ಹ್ಮ್ ಹ್ಮ್
ಆ ಒಂದೇ ಮಾತಿಗೆ ಎಲ್ಲರೂ ಕೂಡ ಆಯ್ತಪ್ಪ ಕಳ್ಸ್ಕೊಡ್ತೀನಿ ಅಂತ ಹೇಳಿದ್ರು.
ಹ್ಮ್ ಹಾ
ಇನ್ನೊಂದು ಭಾಳ ಖುಷಿ ವಿಚಾರ ಏನಂದ್ರೆ, maravenarayanappa ಅವರು ಯಾವ ಸಮಾರಂಭಕ್ಕಾಗ್ಲಿ ಸಮಾರಂಭಕ್ಕೆ ಹೋಗಲ್ಲ, ಅವ್ರದ್ದು ಒಂದೇ ಥೀಮು ಥಾಟು ghati Subrahmanya jatre.
ಹೋಗೋದಿಲ್ಲ. ಹೌದೌದೌದು
So ಹಂಗೆ ಕಳ್ಸೋದೇ ಇಲ್ಲ ದನಗಳನ್ನ.
ಹೌದೌದೌದು ಹೌದು.
ನಾವು ಹೋಗಿ ನೋಡಿ ಎಲ್ಲವೂ ಇವತ್ತೇನಿದೆ ಅಂತ ಹೇಳಿದ್ರೆ ರಿಕ್ವೆಸ್ಟ್ ಮೇಡಮ್, ಬೇಡಬೇಕು, ಭೂಮಿ ತಾಯಿನ ಬೇಡಬೇಕು, ಈ ಬಸವಣ್ಣನ ಬೇಡಬೇಕು.
ಹ್ಮ್ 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 ಹೌದೌದೌದೌದು. ಹ್ಮ್ ಬೇಡ್ಬೇಕು.
ನಾವು ಬೇಡಿದ್ರೆ ತಾನಾಗೆ ಕೊಡ್ತಾನೆ ದೇವರು.
ಹಾ ಹ್ಮ್
ಸೊ ಹೋದ್ವಿ, ಮರನಾಡಪ್ಪ ಅವ್ರಿಗೆ ನಮಸ್ಕಾರ ಮಾಡಿ, ಅಪ್ಪ ಈ ಥರ ಮಾಡ್ತಾ ಇದೀವಿ, ಮಕ್ಕಳಿಗೆ ನಾವು ಎಜುಕೇಟ್ ಮಾಡಬೇಕು ಅನ್ಕೊಂಡಿದೀವಿ, ನಮ್ಮ ತಳಿ ಬಗ್ಗೆ ತಿಳಿಸ್ಬೇಕು ಅನ್ಕೊಂಡಿದೀವಿ, ನಿಮ್ಮ ಬಗ್ಗೆ ದನ ಕಟ್ಟಿರೋರ್ಗೆ ಮಾತ್ರ ಗೊತ್ತು, ಆದ್ರೆ ಈ ಮಕ್ಕಳಿಗೆ ಗೊತ್ತಿಲ್ಲ, ನಿಮ್ ಬಗ್ಗೆ ತಿಳಿಸ್ಬೇಕು, ಬೇರೆ ರೈತರುಗಳು ಬರ್ತಾರೆ, ನೀವು ಸ್ಫೂರ್ತಿ ಅಂದಾಗ ಒಂದೇ ಮಾತಿಗೆ ಅಪ್ಪ ಕಳ್ಸ್ಕೊಡ್ತೀನಿ ನಡಿ ಅಂತ ಹೇಳಿದ್ರು.
ಹ್ಮ್ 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 ಗೊತ್ತಿದೆ. ಹಾ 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 ಹ್ಮ್ ಹ್ಮ್ ಓಕೆ.
ಅದಕ್ಕಿಂತ ಇನ್ನೇನ್ ಬೇಕು ಮೇಡಮ್. ಇವತ್ತು ಎಲ್ಲಾ ಮಕ್ಕಳು ಎಲ್ಲ ನೋಡಿದ್ರು, ಖುಷಿ ಪಟ್ರು.
ಹೌದೌದೌದು. ಹೌದು, ಖುಷಿ ಪಟ್ರು.
ಸೊ ಹಂಗೆ ಈಗ ನೋಡ್ರಿ, ಇವು ಆಕ್ಚುಲಿ ಇದು ಬಂದು ವೀರ, ನಮ್ಮನೇಲೇ ಹುಟ್ಟಿದ ದನ ಅದು.
ಹ್ಮ್ ಓಕೆ.
ಸೊ ಚಿಕ್ಕದ್ರಿಂದ ಎರಡ್ ಸಾವಿರದ ಹದಿನೆಂಟರಿಂದ ಸಾಕಿದ್ದು ಅಂತ ನಾನು.
ಹಾ
ಈ ಅಗ್ರಿಕಲ್ಚರ್ ನಾಲೆಡ್ಜು, ಈ ನೆಟ್ವರ್ಕು ಈಗ ಏನ್ ಬಂದಿದ್ದಾರೆ ಅವೆಲ್ಲದಕ್ಕೂ ಕಾರಣನೇ ಆ ವೀರ.
ಹ್ಮ್ ಹ್ಮ್ ವೀರ. ಓಕೆ ಓಕೆ ಓಕೆ. ಹಾ
ಅದೊಂದರಿಂದನೇ ನನಗೆ ಮಂಡ್ಯ, ಮೈಸೂರು, ಶ್ರೀರಂಗಪಟ್ಟಣ ಆ ಕಾಂಟ್ಯಾಕ್ಟ್ ಸಿಕ್ಕಿದ್ದು ವೀರನಿಂದ.
ಎಲ್ಲ ಕಡೆಗೂ ವೀರನಿಂದ. ಹಾ
ಸೊ ಆಮೇಲೆ ಈ ಅಗ್ರಿಕಲ್ಚರ್ ನಾಲೆಡ್ಜ್ ಏನಂತೀವಿ, ನೈಸರ್ಗಿಕ ಕೃಷಿ ಅಂತ ಏನ್ ಕರಿತೀವಿ, ಆ ನೈಸರ್ಗಿಕ ಕೃಷಿ ಬಗ್ಗೆ ನನಗೆ ಕಂಪ್ಲೀಟ್ ನಾಲೆಡ್ಜು, ಕಾಂಟ್ಯಾಕ್ಟ್ ಎಲ್ಲ ಸಿಕ್ಕಿದ್ದೆ ವೀರನಿಂದ.
ಹಾ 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 ವೀರನಿಂದ. ಓಕೆ ಓಕೆ.
ಆ ಗ್ರ್ಯಾಟಿಟ್ಯೂಡ್ನ ಮರಿಬಾರ್ದು ನಾವು, ಬಸವಣ್ಣನ ಗ್ರ್ಯಾಟಿಟ್ಯೂಡ್ನ ಮರಿಬಾರ್ದು.
ಹೌದೌದೌದು. ಹ್ಮ್
ಸೊ ಹಂಗಾಗಿ ಈ ಥಾಟ್ ಬಂದಾಗ ನನಗೆ ಅದೇ ಗೆಸ್ಟ್ಗಳನ್ನ ಕರ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಮೈಂಡ್ ಸೆಟ್ಟಿಗೆ ಬಂತು.
ಓಕೆ.
ನನ್ನ ಫ್ರೆಂಡ್ನ ಕೇಳಿದೆ, ಅವರು ಎಲ್ಲರೂ ಮೇಡಮ್, ಒಬ್ರು ಅಂತ ಅಲ್ಲ ಮೇಡಮ್, ಎಲ್ಲರೂ ನಿಮ್ಮನ್ನು ಸಹ ನಾನು ಒಂದೇ ಸಲ ಹೇಳಿದೆ ಮೇಡಮ್ ಬನ್ನಿ ಅಂತ ಹೇಳಿದೆ, ತಾವು ಖುಷಿಯಿಂದ ಬಂದ್ರಿ.
ಹಾ ಹ್ಮ್ ಹೌದು ಹೌದು ಹೌದು.
ಹಂಗೆ ಎಲ್ಲ ರೈತರು ಇದು ಎಲ್ಲರೂ ಹಿಂಗೆ ಬಂದಿದ್ಕೇನೆ ಹಿಂಗಾಗಿದ್ದು ಅಷ್ಟೇ.
ಹ್ಮ್ ಹ್ಮ್ ಪ್ರೋಗ್ರಾಮ್ ಚೆನ್ನಾಗಿ.
ಸೊ ಅಲ್ಟಿಮೇಟ್ಲಿ ನಾವೇನಂತ ಹೇಳಿದ್ರೆ ನಿಮ್ಮಿಂದನೂ ಸೇರಿಸಿ ನನ್ನಿಂದನೂ ಸೇರಿಸಿ ನಾವೇನ್ ಮಾಹಿತಿ ಕೊಡ್ತಾ ಇದ್ದೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ.
ನಡೀತು. ಹಾ. ಹ್ಮ್. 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 ಹೌದು. ಹ್ಮ್.
ನೀವು ಒಂದು ಮೀಡಿಯಾ ಮೂಲಕ ಜನಗಳಿಗೆ ಒಳ್ಳೆ ಮಾಹಿತಿನ ತಲುಪಿಸ್ತಾ ಇದ್ದೀರಾ, ನಾವು ಒಂದು ಬುಕ್ ಮೂಲಕ ಮಾಹಿತಿನ ತಲುಪಿಸ್ತಾ ಇದ್ದೀವಿ.
ಹ್ಮ್. ಮಾಹಿತಿಯನ್ನ ತಲುಪಿಸ್ತಾ ಇದ್ದೀರಾ. ಹೌದು.
Ultimately good content has to reach ಅಷ್ಟೇ ಎಲ್ಲರಿಗೂ.
ಹೌದು. ಹ್ಮ್.
ಬಹಳ ಖುಷಿ ಆಗುತ್ತೆ. ಇನ್ನ ಎರಡು ದಿನ ಪ್ರೋಗ್ರಾಮ್ ಇರುತ್ತೆ.
ಹಾ.
ನಾಳೆ ಇನ್ನ ಒಂದು ಬಿತ್ತನೆ hori ಬರುತ್ತೆ. ಆಮೇಲೆ ದೊಡ್ಡಬಳ್ಳಾಪುರ ಬಾಬಣ್ಣವರು ಬರ್ತಾ ಇದ್ದಾರೆ ನಮ್ಮ ಮೆರವಣಿಗೆ ಮಾಡ್ಕೊಡೋದಿಕ್ಕೆ.
ಹ್ಮ್. ಹ್ಮ್.
ಸೊ ಹಂಗಾಗಿ ಖುಷಿ ಆಗುತ್ತೆ ಮೇಡಮ್. ಏನು ಈ ತರ ಒಂದು ಒಳ್ಳೆ ಪ್ರೋಗ್ರಾಮ್ ಆದಾಗ ಅಲ್ಟಿಮೇಟ್ಲಿ ನಾವು ಕಷ್ಟಪಟ್ಟಿರೋದೆಲ್ಲ ಮರ್ತೋಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಯಾಕೆಂದ್ರೆ ನಿಮ್ದು ಒಂದು ಎಕ್ಸಾಂಪಲ್ ಹೇಳೋದಾದ್ರೆ I think ಒಂದು ಟೂ ಅಂಡ್ ಹಾಫ್ ಇಯರ್ಸ್ ಇಂದ ನೀವು ಸ್ಟಾರ್ಟ್ ಮಾಡಿದ್ದೀರಾ.
ಹ್ಮ್. ಹೌದು, ತ್ರೀ ಇಯರ್ಸ್ ಆಯ್ತು.
ಸೊ ಡೇ ಒನ್ ಸ್ಟಾರ್ಟ್ ಮಾಡಿದಾಗ ನೀವು ಹೆಂಗ್ ಸ್ಟ್ರಗಲ್ ಮಾಡಿದ್ದೀರಾ, ಇವತ್ತಿಗೆ sumamanjunath ಅಂದ್ರೆ ಎಲ್ಲರಿಗೂ ಗೊತ್ತು.
ಹಾ. ಗೊತ್ತಿದೆ. ಹೌದು.
ಸೊ ಇವತ್ತಿಗೆ ಪ್ರೆಸೆಂಟ್ ನಿಂತ್ಕೊಂಡು ನೋಡಿದಾಗ ಅಷ್ಟೆಲ್ಲ ಸ್ಟ್ರಗಲ್ ಪಟ್ಟಿದ್ದು ನಾನೇನಾ ಅಂತ ನಿಮ್ಗೆ ಅನ್ಸುತ್ತೆ ಅಲ್ವಾ?
ಹೌದು. ಹೌದೌದೌದು. ಹ್ಮ್.
ಸೊ ರೀಸೆಂಟ್ ಆಗಿ ಒಂದು five six months back Varahi clothes ಕೂಡ ಓಪನ್ ಮಾಡಿದ್ರೆ ಅದಕ್ಕೂ ಒಳ್ಳೆ ರೆಸ್ಪಾನ್ಸ್ ಬಂತು.
ಹೌದೌದು. ಹೌದು. ಹೌದು.
ಅದೆಲ್ಲ ಏನಂದ್ರೆ ಗುಡ್ ಥಾಟ್ ಇಟ್ಕೊಂಡು ಮಾಡ್ಬೇಕು, ಒಳ್ಳೆ ಭಾವನೆ ಇಟ್ಕೊಂಡು ಮಾಡಿದ್ರೆ ಖಂಡಿತ ಒಳ್ಳೇದಾಗತ್ತೆ.
ಹೌದೌದೌದು. ಹ್ಮ್.
ಇದು ಅಷ್ಟೇ ಒಳ್ಳೆ ಭಾವನೆ ಇಟ್ಕೊಂಡು ಮಾಡಿದ್ವಿ, ಒಳ್ಳೇದಾಯ್ತು, ಖುಷಿ ಆಯ್ತು, ಮಕ್ಕಳೆಲ್ಲ ತುಂಬಾ ಖುಷಿ ಪಟ್ರು.
ಹ್ಮ್. ಹ್ಮ್. ಹ್ಮ್.
ಸೊ ಏನಿಲ್ಲ, ಏನಂತೀವಿ, ಒಳ್ಳೇದಾದಾಗ ಜಾಸ್ತಿ ಮಾತು ಹೊರಡೋದಿಲ್ಲ, ಖುಷಿ ಆಯ್ತು ಅಷ್ಟೇ, ಇನ್ನೇನು.
ಹೌದು. ಆಕ್ಚುಲಿ ತುಂಬಾ ಮಕ್ಕಳು ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಆಕ್ಚುಲಿ ಜೈ ಕಿಸಾನ್ ಜೈ ಕಿಸಾನ್ಗೂ ಹಾರ್ಡ್ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಅಂಡ್ ಜೈ ಜವಾನ್ ಕಾನ್ಸೆಪ್ಟ್ ನೋಡಿದೆ, ಅಲ್ಲಂತೂ ಸಿಕ್ಕಾಪಟ್ಟೆ ಆ, ಪ್ರತಿಯೊಂದ್ರಲ್ಲೂ ಕೂಡ ಅವ್ರದ್ದು ಹಾರ್ಡ್ ವರ್ಕ್ ಎದ್ದು ಕಾಣಿಸ್ತಾ ಇತ್ತು.
ಹೌದು
ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು ಸರ್ ಎಲ್ಲ. ಎಲ್ಲದ್ರಿಂದ ಆಕ್ಚುಲಿ ಮಕ್ಕಳಿಂದ ನೀವೆಲ್ಲ ಶಿಕ್ಷಕರು ಇದ್ದೇ ಇರ್ತೀರಾ. ಆಕ್ಚುಲಿ ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಹೌದು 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 ಮೇಡಮ್. ಅದೇ ಇವಾಗ ಪ್ರತಿಯೊಬ್ರು ಟೀಚರು ನಮ್ಮ ಜೊತೆ ಕೈ ಜೋಡಿಸಿದ್ರು.
ಹ್ಮ್. ಹ್ಮ್.
ಈ ನಾವೇನ್ ಗ್ರೂಪ್ ಮಾಡ್ಕೊಂತೀವಿ. ಸೊ ಇಂತಿಂತ ಮಕ್ಕಳು ಜವಾಬ್ದಾರಿ, eighth A, eighth B, eighth C students ನಿಮ್ ಜವಾಬ್ದಾರಿ, ಸೆವೆಂತ್ ಎ, Seventh C.
ಹ್ಮ್. ಹ್ಮ್. ಓಕೆ. ಹ್ಮ್.
ಇವಾಗ ಏಯ್ತ್ ಸಿ ಮಕ್ಕಳು ಈ ಚಾರ್ಟ್ಗಳನ್ನೆಲ್ಲ ಮಾಡಿರುವಂಥದ್ದು.
ಹ್ಮ್.
so Eighth B ಮಕ್ಕಳು ಆ ಈಗೇನ್ ನಾವು <clears throat> ರೈತರುಗಳನ್ನ ಕರೆಸಿ ಸನ್ಮಾನ ಮಾಡಿಸ್ತಾ ಇದೀವಿ, ಅವ್ರ ಬಗ್ಗೆ ತಿಳ್ಕೊಂಡಿರುವಂಥದ್ದು, ಆಮೇಲೆ ರಿಸರ್ಚ್ ಮಾಡಿರುವಂಥದ್ದು.
Okay okay okay. ಹ್ಮ್. ಹ್ಮ್. ಓಕೆ. ಹಾಂ.
ಸೊ ಇದು ಎಲ್ಲರಿಗೂ ಸ್ಪ್ರೆಡ್ ಆಗುತ್ತೆ.
ಹ್ಮ್.
ಆಮೇಲೆ ಈಗ ಜೇನು ಕೃಷಿ ನೋಡಿದ್ವಿ, ಅದು ನೈನ್ತ್ ಸ್ಟ್ಯಾಂಡರ್ಡ್ ಮಕ್ಕಳು ಮಾಡಿದ್ದಾರೆ.
ಹ್ಮ್. ಮಕ್ಳು ಮಾಡಿರೋಂಥದ್ದು. ಓಕೆ.
ಸೊ ಗಾಣದ ಬಗ್ಗೆ ಮಾತಾಡ್ತಿದ್ದಾರೆ ಮಕ್ಕಳು, ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳು.
ಹ್ಮ್. ಹ್ಮ್.
ಆಮೇಲೆ ಏನು ನಾವು ತರಕಾರಿಗಳನ್ನ ಬೆಳೆದಾಗ ಅದನ್ನ ತೆಗಿಲಿಕ್ಕೆ ಲೆವೆಂತ್ ಟ್ವೆಲ್ತ್ ಮಕ್ಕಳು ಬಂದ್ರು.
ಹ್ಮ್.
ಸೊ ಫಿಫ್ತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಮೊನ್ನೆ ಲೇಖನ ಗೋಶಾಲೆ ಅಂತ ಹೇಳಿ ಅಲ್ಲಿ ಕರ್ಕೊಂಡು ಹೋದ್ವಿ.
ಹ್ಮ್. ಹ್ಮ್.
ಅಲ್ಲಿರುವಂತ ಎಲ್ಲಾ ದೇಸಿ ತಳಿಗಳನ್ನ ನೋಡಿದ್ರು.
ಹ್ಮ್.
ಒಂದು ಕೊನೆಗೆ ರೆಸ್ಪಾಂಡ್ ಬಂದಿದ್ದೇನಂದ್ರೆ, ಒಂದು ಮಗು ಹೇಳ್ತು, ಮೇಡಮ್ ನಾವು ಸಗಣಿ ಅಂದ್ರೆ ತುಂಬಾ ಕೆಟ್ಟ ಸ್ಮೆಲ್ ಅಂತ ಅನ್ಕೊಂಡಿದ್ವಿ, ಬಟ್ ದೇಸಿ ಹಸುಗಳು ಸಗಣಿ ಇಷ್ಟು ಫ್ರಾಗ್ರೆನ್ಸ್ ಇರುತ್ತೆ ಅಂತ ಗೊತ್ತಿರ್ಲಿಲ್ಲ.
ಹ್ಮ್. ಹ್ಮ್. ಹಾ. ಗೊತ್ತಿರ್ಲಿಲ್ಲ ಅಂತ. ಹಾ.
ಇಷ್ಟೇ ಅಲ್ವಾ ಕೊನೆಗೆ ಸಿಗಬೇಕಾಗಿರೋದು.
ಹೌದೌದೌದು. ಹೌದು, ಸಿಗ್ಬೇಕಾಗಿದ್ದಿದ್ದು. ಹೌದು.
ಸೊ ಖುಷಿ ಪಟ್ರು ಮಕ್ಕಳು.
ಹಾ.
ಸೊ ಅಲ್ಟಿಮೇಟ್ಲಿ ಆ ಥರ ಒಂದು ಸಿಕ್ಸ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ನೆಲಮಂಗ್ಲ ಹತ್ರ ಗಾಣ ಕರ್ಕೊಂಡೋಗಿದ್ವಿ.
ಹ್ಮ್. ಹ್ಮ್. Okay.
So real oil extraction ಹೆಂಗೆ ಅನ್ನೋದು ಮಕ್ಕಳಿಗೆ ಗೊತ್ತಾಗ್ಬೇಕಂತ ಹೇಳಿ.
ಮಕ್ಳಿಗೆ ಗೊತ್ತಾಗತ್ತೆ. ಹಾ.
ಸೊ ಹಂಗಾಗಿ ಎಲ್ಲಾನು ರಿಯಲಿಸ್ಟಿಕ್ ಆಗೇ ಮಾಡಿದ್ದಾಯ್ತು, ಖುಷಿ ಆಗಿದೆ ಅಷ್ಟೇ.
ಹ್ಮ್. ತುಂಬಾ ಚೆನ್ನಾಗಿ ಬಂದಿದೆ ಸರ್. ಅಂದ್ರೆ ಎವ್ರಿ ಇಯರ್ ಏನಾದ್ರು ಒಂದು ಕಾನ್ಸೆಪ್ಟ್ ಮೇಲೆ ಮಾಡ್ತೀರಾ ಅಂತ ಅನ್ಸುತ್ತೆ ಅಲ್ವಾ?
ಹೌದೌದು, ಖಂಡಿತ ಖಂಡಿತ. ಲಾಸ್ಟ್ ಇಯರ್ ಭಾರತೀಯ ಕಲಾ ವೈಭವ ಅಂತ ಮಾಡಿದ್ವಿ.
ಹ್ಮ್.
<clears throat> ನಮ್ಮ ಇತಿಹಾಸನೇ ಹೇಳುತ್ತೆ, ರಾಜರುಗಳು ದೇವಸ್ಥಾನಗಳನ್ನ ಕೆತ್ತಿ ಹೋಗಿರುವಂಥದ್ದು.
ಹೌದೌದೌದು. ಹಾ, ಹಾ, ಹೌದೌದು.
ಈ ಮಕ್ಕಳಿಗೆ ಅದೆಲ್ಲ ಗೊತ್ತಿರೋದಿಲ್ಲ.
ಗೊತ್ತಿರೋದಿಲ್ಲ.
ಅದ್ರ ಬಗ್ಗೆ ರಿಸರ್ಚ್ ಮಾಡಿಸಿ ಅದನ್ನ ಸೆಲೆಬ್ರೇಟ್ ಮಾಡಿದ್ವಿ.
ಹ್ಮ್.
ಅದ್ರ ಒಂದ್ ವರ್ಷದ ಹಿಂದೆ ಗಣಿತ ಮೇಳ ಅಂತ ಮಾಡಿದ್ವಿ.
ಹ್ಮ್.
ಮ್ಯಾಥ್ಸ್ ನ ಎಷ್ಟು ಈಸಿಯೆಸ್ಟಿಕ್ ವೇಗಲ್ಲಿ ಸಾಲ್ವ್ ಮಾಡಕ್ ಸಾಧ್ಯನೋ ಸೊ ಅಷ್ಟು ಏನೋ ರಿಸರ್ಚ್ ಸ್ಕಾಲರ್ಸ್ಗಳನ್ನ ಕರೆಸಿ ಮಕ್ಳಿಗೆ ಎಜುಕೇಟ್ ಮಾಡಿದೆ.
ಓಕೆ ಓಕೆ ಓಕೆ.
ಯಾಕೆ ನಮಗೆಲ್ಲ ಮ್ಯಾಥ್ಸ್ ಕಷ್ಟ ಇತ್ತು ಚಿಕ್ಕ ವಯಸ್ಸಲ್ಲಿ. ಸೊ ಈ ಮಕ್ಳಿಗೆ ಸ್ವಲ್ಪ ಈಸಿ ಆಗಲಿ ಅಂತ ಹಾಗೆ ಒಂದು ಥೀಮ್ ಇಟ್ಕೊಂಡು ಈ ವರ್ಷ ಜೈ ಜವಾನ್ ಜೈ ಕಿಸಾನು.
ಓಕೆ, ಈಸಿ ಆಗ್ಲಿ ಅಂತ ಹಾ ಮಾಡಿದ್ದು.
ನೆಕ್ಸ್ಟ್ ಇಯರ್ ನಮ್ಮ ಮೇಡಮ್ ಇನ್ನೂ ದೊಡ್ಡ ಕಾನ್ಸೆಪ್ಟ್ ಇದೆ ಅಂತ ಹೇಳಿದ್ದಾರೆ.
ಹೌದಾ?
ಎಲ್ಲಾನು ನೋಡ್ಬೇಕು, ಇನ್ನು challenging but excited ಅಷ್ಟೇನೆ.
Okay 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 ಹಾ ಹೌದು ಹಾ
next year ಇನ್ನೇನಿರುತ್ತೆ ಅನ್ನೋದೊಂದು ಚೆನ್ನಾಗಿದೆ. ನೆಕ್ಸ್ಟ್ ಇಯರ್ ಕೂಡ ಹೇಳ್ತೀವಿ, ಖಂಡಿತ ಬರ್ಬೇಕು ನೀವು.
ಹಾ ಖಂಡಿತ ಸರ್, ಖಂಡಿತ. ನಂಗೂ ತುಂಬಾ ಖುಷಿ ಆಯ್ತು. ಅಂದ್ರೆ ಯಾವ್ದು ಯಾವ್ದೇ ಸ್ಕೂಲಲ್ಲಿ ಇಂತಹ ಪ್ರೋಗ್ರಾಮ್ ನೋಡಿರ್ಲಿಲ್ಲ. ದೇಶೀಯ ತಳಿಗಳನ್ನ ಈ ರೀತಿ ಕರ್ಸಿ ಮಾಡಿರುವಂಥದ್ದು, ಅಗ್ರಿಕಲ್ಚರ್ ಬಗ್ಗೆ ಈ ರೀತಿ ಇನ್ಫಾರ್ಮೇಶನ್ ಕೊಟ್ಟಿರೋದು ಎಲ್ಲೂ ಆಕ್ಚುಲಿ ನೋಡಿರ್ಲಿಲ್ಲ. ತುಂಬಾ ಖುಷಿ ಆಯ್ತು. ನಮ್ಮ ವೀಕ್ಷಕರು ಕೂಡ ತುಂಬಾ ಖುಷಿ ಪಟ್ಟಿರ್ತಾರೆ.
ಆ ಕಡೆ ನೀವು ಸ್ಟಾಲ್ಸ್ಗಳನ್ನ ಅಬ್ಸರ್ವ್ ಮಾಡಿದ್ವಿ.
ನೋಡಿದ್ವಿ ಸರ್.
ಏನಂತ ಹೇಳಿದ್ರೆ ಅದನ್ನ ಏನಕ್ಕೆ ಅಂತ ಹೇಳಿದ್ರೆ, ಇದು ದನಗಳನ್ನ ಸಾಕಿರೋಂಥ ರೈತರನ್ನ ಪ್ರಮೋಟ್ ಮಾಡೋ ಒಂದು ದಾರಿ.
ಓಕೆ,
ಇನ್ನೊಂದು, ಈಗೆಲ್ಲ ರೈತರು ದನಗಳನ್ನ ಸಾಕಿರೋದಿಲ್ಲ, ಬಟ್ ಏನೋ ಒಂದು ಮಾಡ್ತಾ ಇರ್ತಾರೆ, ರೇಷ್ಮೆ ಕೃಷಿ ಮಾಡ್ತಾ ಇರ್ತಾರೆ, ಜೇನು ಸಾಕಾಣಿಕೆ ಮಾಡ್ತಾ ಇರ್ತಾರೆ.
ಸಾಕಿರೋದಿಲ್ಲ. ಹಾ ಹ್ಮ್ ಹ್ಮ್
ಸೊ ನೈಸರ್ಗಿಕ ಕೃಷಿ, ನ್ಯಾಚುರಲ್ farming ಅಲ್ಲಿ ಕಷ್ಟಪಟ್ಟು ಮಾಡ್ತಾ ಇರುವಂತ ರೈತರುಗಳನ್ನ ಐಡೆಂಟಿಫೈ ಮಾಡಿ ಅವ್ರಿಗೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಸೇಲ್ಸ್ ಮಾಡೋದಕ್ಕೆ ನಮ್ಮ ಸಂಸ್ಥೆ ಅವಕಾಶ ಕೊಟ್ಟಿದೆ.
ಹ್ಮ್ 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 ಹೌದೌದು
ಬೇರೆ ಕಡೆ ಎಲ್ಲ ಒಂದು ಸ್ಟಾಲ್ ಕೊಡ್ತೀವಿ, ಒಂದು ಅಮೌಂಟ್ ಚಾರ್ಜಸ್ ಅಂತ ಮಾಡ್ತಾರೆ. ರೈತರುಗಳಿಗೆ ನಾವು ಇನ್ನೆಂಗ್ ಸಪೋರ್ಟ್ ಮಾಡೋಕ್ಕಾಗುತ್ತೆ?
ಹೌದೌದು.
ಅವ್ರಿಗೆ ಬೇಸಿಕಲಿ ನಾವು ಕೊಡ್ಬೇಕಾಗಿರೋದು ಆಪರ್ಚುನಿಟಿ, ಒಂದು ಪ್ಲಾಟ್ಫಾರ್ಮ್ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ನಮ್ಮ ಮೇಡಮ್ ಅವ್ರ ಅವಕಾಶ ಕೊಟ್ಟಿದ್ದಕ್ಕೆ ಒಂದು ಟೆನ್ ಬೈ ಟೆನ್ ಸ್ಟಾಲ್ ಹಾಕಿಸಿ ಮೂರು ದಿನ ಬರುವಂಥ ಕಸ್ಟಮರ್ಸ್ಗೆ ಅವ್ರ ಪ್ರಾಡಕ್ಟ್ನ ಅವ್ರು ಸೇಲ್ ಮಾಡಲಿ ಅಂತ ಕೊಟ್ಟಿದ್ದೀವಿ.
ಹ್ಮ್
ಅವರು ಕೂಡ ಖುಷಿಯಾಗಿದ್ದಾರೆ.
ಹ್ಮ್
ಸೊ ಬೆಳೆ ಬೆಳೆಯುವಂಥ ರೈತ, ದನ ಸಾಕುವಂಥ ರೈತ ಇಬ್ರು ಖುಷಿಯಾದ್ರೆ ದೇಶ ಚೆನ್ನಾಗಿರುತ್ತೆ.
ಹೌದು, ಖಂಡಿತವಾಗ್ಲು ತುಂಬಾ ಚೆನ್ನಾಗಿದೆ ಸರ್. ಆಲ್ the best ನಿಮ್ಮ ಎಲ್ಲ ಮುಂದಿನ ಒಂದು ಗೋ ಫ್ಯೂಚರ್ ಫ್ಯೂಚರ್ ಪ್ಲಾನ್ಸ್ಗೂ ಆಲ್ the best. ನಿಮ್ಮ ಸ್ಕೂಲಲ್ಲಿ ಇದೇ ರೀತಿಯಾದಂತಹ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಮುಂದೆ ಕೂಡ ಬರಲಿ ಅಂತ ನಾವು ಮತ್ತೆ ನಮ್ಮ ವೀಕ್ಷಕರು ಆಶಿಸ್ತೀವಿ. Thank you sir, thank you so much.
Thank you.
So ಇಷ್ಟೊತ್ತು ಆ ಜೈ ಕಿಸಾನ್ ಬಗ್ಗೆ ನೋಡಿದ್ರಿ, ಈಗ ಜೈ ಜವಾನ್ ಬಗ್ಗೆ ನೋಡೋಣ ಬನ್ನಿ. ಮಕ್ಕಳು ಆ ಸೈನಿಕರ ಬಗ್ಗೆ ಯಾವ್ಯಾವ ರೀತಿಯಾದಂತಹ ಒಂದು ಪ್ರಾಜೆಕ್ಟ್ಗಳನ್ನ ರೆಡಿ ಮಾಡಿದ್ದಾರೆ ಮತ್ತೆ ಏನೇನೆಲ್ಲ ಇನ್ಫಾರ್ಮೇಶನ್ ಹೇಳ್ತಾರೆ ಅಂತ ನೋಡೋಣ ಬನ್ನಿ. ಸೊ ಬನ್ನಿ, let's go. ಮಕ್ಕಳು ತುಂಬಾ ಚೆನ್ನಾಗಿ ರಿಸರ್ಚ್ ಮಾಡಿ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಆ, ನಮ್ಮ ಸೈನಿಕರ ಬಗ್ಗೆ ಆಗಿರ್ಬೋದು, ನಮ್ಮ ದೇಶದ ಬಗ್ಗೆ ಆಗಿರ್ಬೋದು, ನಮ್ಮ ಸೇನಾ ಪಡೆಯ ಬಗ್ಗೆ ಆಗಿರ್ಬೋದು, ಕಂಪ್ಲೀಟ್ ಆಗಿರುವಂತಹ ಒಂದು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಖುಷಿ ಆಗ್ತದೆ ಮತ್ತೆ ಹೆಮ್ಮೆ ಕೂಡ ಅನಿಸ್ತಾ ಇದೆ. ಸೊ ಬನ್ನಿ, ಮಕ್ಕಳನ್ನ ಆ, ಹೋಗಿ ಮಕ್ಕಳ ಹತ್ರ ಹೋಗಿ ಅವ್ರನ್ನ ಕೇಳಿ ಏನೇನೆಲ್ಲ ಇನ್ಫಾರ್ಮೇಶನ್ ಅವ್ರು ಹೇಳ್ತಿದ್ದಾರೆ ಅಂತ ಕೇಳಿ ತಿಳ್ಕೊಳ್ಳೋಣ. ಸೊ ಬನ್ನಿ.
Ma'am, can we go to stalls?
Excuse me.
Ma'am, can we go? Uh, will it be like to
So ನೋಡ್ತಾ ಇದ್ದೀರಾ, ಹೆಲಿಕಾಪ್ಟರ್ ಇದೆ. ಬನ್ನಿ, ಅವ್ರು ಅದ್ರ ಬಗ್ಗೆ ಕೇಳಿ ತಿಳ್ಕೊಳ್ಳೋಣ. ನಿನ್ನ ಹೆಸರು?
ನಮ್ಮ ಹೆಸರು ಅದ್ವೈ. ನಮಸ್ತೆ.
ಯಾವ class?
Ninth standard.
Okay, explain ಮಾಡ್ತೀಯಾ?
ಹಾ, ಓಕೆ. ಸೊ ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ವ- ವ- ವಿಶ್ವವಿದ್ಯಾಪೀಠ ಆ, ಜೈ ಜವಾನ್ ಇವೆಂಟ್ ಅಲ್ಲಿ ಇದು ಸ್ವೀಕರಿಸುವ ಹೆಲಿಕಾಪ್ಟರ್ ಅಪಾಚಿ ಅಂತುವ. ಇದು ಇದರ ಶಕ್ತಿಶಾಲಿ ಅಂತೂ ನೈನ್ಟೀನ್ ಏಯ್ಟಿ ಸಿಕ್ಸ್ ಇಂದ ಕಾಣಿಸ್ತಿದೆ. ಸೊ ಇದು ಇಂಡಿಯನ್ ಏರ್ಫೋರ್ಸಿಗೆ ಬಂದಿರೋದು ಟೂ ತೌಸಂಡ್ ನೈನ್ಟೀನಲ್ಲಿ. ಸೊ ಇದು ಪವರ್ ಆಗೋಕ್ಕೆ T seven hundred engine, two electrical turbo engines ಅಂತ ಯೂಸ್ ಮಾಡ್ತಿದ್ದಾರೆ. So it's one of the strongest helicopter of the Indian Air Force. ಇಲ್ಲಿ ಆ, ಇಲ್ಲಿ ಅಮ್ಯುನೇಷನ್ಸ್ ಅಂತ ಗನ್ಸಿಗೆಲ್ಲ ಕುತ್ಕೊತಾರೆ. ಹಿಂದೆ ಇರೋದು ಕ್ಯಾಪ್ಟನ್, ಅವರು ನ್ಯಾವಿಗೇಷನ್ ಎಲ್ಲ ಬಗ್ಗೆ ಗೊತ್ತಿರುತ್ತೆ. ಸೊ ಇದರಲ್ಲಿ ಇರೋದು ಒಂದು ಮೋಟರ್ ಇಲ್ಲಿ ಹಾಗೂ ಇಲ್ಲಿ. ಸೊ ಇದು one of the biggest aircrafts in the Indian Air Force and one of the strongest aircrafts.
Thank you, thank you so much. ಮಕ್ಕಳು ತುಂಬಾ ಶ್ರಮ ವಹಿಸಿ ಇದೆಲ್ಲ ನೀವೇ ಮಾಡಿರೋದಾ?
ಹಾ, ನಾವೇ ಮಾಡಿರೋದು, ನಾವೇ.
ನೀವೇ ಮಾಡಿರೋದು ತುಂಬಾ. ಸೊ ನೋಡ್ತಾ ಇದ್ದೀರಾ, ಇಲ್ಲಿ ರಾಕೆಟ್ ಕೂಡ ಸೊ ಮಕ್ಕಳೇ ಇದನ್ನ ತಯಾರು ಮಾಡಿದ್ದಾರೆ. ಸೊ ತುಂಬಾ ಚೆನ್ನಾಗಿ, ತುಂಬಾ ಹಾರ್ಡ್ ವರ್ಕ್ ಮಾಡಿ ಪ್ರತಿಯೊಂದನ್ನು ಕೂಡ ಮಾಡಿದ್ದಾರೆ. ಚೆನ್ನಾಗಿದೆ ಇದು. ಸೊ ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿದೆ. ಆಕ್ಚುಲಿ ತುಂಬಾ ಎಲ್ಲರಿಗೂ ಎಲ್ಲರನ್ನೂ ಕೂಡ ಗಮನ ಸೆಳೀತಾ ಇದೆ ಪುಷ್ಪಕ ವಿಮಾನ. ಸೊ ಬನ್ನಿ ಕೇಳಿ ತಿಳ್ಕೊಳ್ಳೋಣ. Hi, what is your name?
ನನ್ನ ಹೆಸರು ಸಾಕ್ಷಿ.
Sakshi. So Pushpaka ವಿಮಾನ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀಯಾ ನಮ್ಮ ವೀಕ್ಷಕರಿಗೆ?
ಸೊ ಇದು ನಮ್ಮ ಆನ್ಸಿಸ್ಟರ್ಸ್ ಯೂಸ್ ಮಾಡ್ತಾ ಇದ್ರು.
ಹಾ
I am sure ನೀವೆಲ್ಲ ರಾಜಮೌಳಿ ಮೂವೀಸಲ್ಲೆಲ್ಲ ನೋಡಿರ್ತೀರಾ.
ಹಾ
ಸೊ ಇದು the inspiration is taken from nature and ನಮ್ಮ ಆನ್ಸಿಸ್ಟರ್ಸು ಸ್ವಾನ್ ಚೂಸ್ ಮಾಡಿದ್ರು, ಯಾಕಂದರೆ ಅದು ಭೂಮಿಯ ನೀರಲ್ಲಿ ಹೋಗುತ್ತೆ, ಆಮೇಲೆ it also fly.
hmm ಹಾ Okay.
So ಇದನ್ನು ನಾವು ಏನು ಮಾಡಿದ್ವಿ, ನಾವು ಡಿಪಿ ಡಿಪಿಕ್ಟ್ ಮಾಡೋಕ್ಕೆ ನಾವು ಮೂವ್ ವರ್ಕಿಂಗ್ ಮಾಡೆಲ್ ಮಾಡಿದ್ವಿ.
ಹ್ಮ್
So
wow, nice, <laughs> it's nice. Hmm so actually ತುಂಬಾ ಚೆನ್ನಾಗಿದೆ. ಇದೆಲ್ಲ ಮಾಡಿರೋದು ನೀವೇನಾ? ಚಿಲ್ಡ್ರನ್ಸ್ ಎಲ್ಲ ಮಕ್ಕಳೆಲ್ಲ ಸೇರಿ ಮಾಡಿದ್ದೀರಾ?
ಎಸ್, ಮಕ್ಕಳು ಆಮೇಲೆ ನಮ್ಮ ಟೀಚರ್ಸ್ ಎಲ್ಲ.
ಎಲ್ಲ ಸೇರಿ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದೀರಾ ಆ್ಯಂಡ್ ಬ್ಯೂಟಿಫುಲ್ ಆಗಿದೆ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಮುಂದೆಗಡೆ ಸ್ವ್ಯಾನ್ ಅಲ್ವಾ ಇದು? ಸೊ ನೋಡ್ತಾ ಇದ್ದೀರಾ, ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿ ಮಾಡಿದ್ದಾರೆ. ಸೊ ಪ್ರತಿಯೊಂದನ್ನು ಕೂಡ ಟೆಕ್ಸ್ಚರ್ ಎಲ್ಲ ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಆ್ಯಂಡ್ ಬ್ಯೂಟಿಫುಲ್ ಆಗಿದೆ. Thank you, thank you so much. Photo.